ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಮಧ್ಯಾಹ್ನ vlog ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ರೊಟ್ಟಿ ಮಾಡ್ಕತ್ತಾರ್ರಿ ಇವತ್ತು ಭೀ. ರಾತ್ರಿಗೆ ಅಂತಂದ್ರೆ ಇವು ರೊಟ್ಟಿ ಎಲ್ಲ ಜೋಳ್ಗಿದಾಗ ಹಾಕಿದ್ನಲ್ರಿ. ಇದ್ರೊಳಗೆ ಎರಡು ನೂರು ರೊಟ್ಟಿ ಹಾಕಿದ್ದೆ ಜೋಳ್ಗಿದಾಗ. ಮತ್ತು ಇಲ್ಲೇ ತಳಗ ನೋಡ್ರಿ ರೊಟ್ಟಿಗಳದ ರಾಶಿ ರಾಶಿನೇ ರೀ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ತಳಗ ಇದಿಷ್ಟು ತುಂಬ್ಯದ. ಮತ್ತು ಆ ಕಡೆ ನೋಡ್ರಿ ಅಲ್ಲೂ ಇಟ್ಟಿದ್ದೆವು ರೊಟ್ಟಿಗಳು. ಈಗ ಮಾಡ್ಯಾರ ಇವೆಲ್ಲ ಇವೆಲ್ಲ ರೊಟ್ಟಿ ಇಷ್ಟು ಇಷ್ಟು ಈಗ ಮಾಡ್ಯಾರ್ರಿ. ಮತ್ತು ಅಲ್ಲಿ ಹೊರಗನ ಹಾಕೀನಿ ರೊಟ್ಟಿ. ಇವತ್ತೊಂದು ದಿವ್ಸ ಪೂರ್ತ ರೊಟ್ಟಿ ಮಾಡಿಸಿ ಬಿಡ್ಬೇಕಂತ ಅನ್ಕೊಂಡಿವ್ರಿ. ನೋಡ್ಬೇಕ್ರಿ ರೊಟ್ಟಿ ಎಷ್ಟು ಆತಾವ ನೋಡ್ಕೊಂಡು ನಾ ಬೇಕು ರೊಟ್ಟಿ ಅಂತ ಅನಿಸಿದ್ರೆ ಮತ್ತು ನಾಳೆ ಒಂದು ದಿವ್ಸ ಹಚ್ತೇವ್ರಿ. ಇಲ್ಲಿಕಪ್ಪ ಅಂತಂದ್ರೆ ಸಾಕ್ರಿ. ನೋಡ್ತೇವ್ರಿ ಎಷ್ಟು ಹೇಳ್ತಾರೆ ಯಜಮಾನ್ರು ಗೊತ್ತಿಲ್ಲ ರೀ. ಈಗ ಸದ್ಯಕ್ಕೆ ಅಂತಂದ್ರೆ ಇದೊಂದು ಜೋಳ್ಗಿ ತುಂಬ್ಯದ್ರಿ. ಇಲ್ಲೆಲ್ಲ ತಳಗ ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಎಷ್ಟು ಅಂತೇಳಿ ರೊಟ್ಟಿ. ನೋಡ್ರಿ ಈಗ ಮಾಡಿ ರೊಟ್ಟಿ ಇವ ಆರಕ್ಕಿನ್ರಿ ಕಡಿ ಮತ್ತು ಇಲ್ಲಿ ಆರಕ್ಕಿನ್ರಿ. ಇಲ್ಲಿಕಂತಂದ್ರೆ ರೊಟ್ಟಿ ಬೋರ್ಸ್ ಬಂದ್ಬಿಡ್ತಾವ್ರಿ. ಅರ್ಸ್ಲ್ಯಾಕ ಈ ರೀತಿ ಕಡಕ್ ಮಾಡ್ಬೇಕ್ರಿ. ಅಲ್ಲಿ ನೋಡ್ರಿ ಅದು ಅವ ಹಿಂದಿನ ರೊಟ್ಟಿ ಪೂರ್ತ ಕಡಕ್ ಆಗ್ಯಾವ್ರಿ. ಅವು ನಿನ್ನೆ ರೊಟ್ಟಿ ಅವ್ರ ಹಿಂದಿನವ. ಈ ಕಡೆ ಇಲ್ಲಿ ಅಂತ ಹಳ ಹಾಕಿನಲ್ರಿ. ಇವ ಇವತ್ತಿನ ರೊಟ್ಟಿಗಳ್ರಿ. ಇವೆಲ್ಲ ಜೋಳ್ಗಿದನು ಅದೆಲ್ಲ ನಿನ್ನಿನ ರೊಟ್ಟಿ ಅವ ರೀ. ಮತ್ತು ಅಲ್ಲೇ ಹೊರಗೆ ಹೊರ್ಸಿನ ಮ್ಯಾಗ ಭೀ ಆರಕ್ಕಿನ್ರಿ ಒಂದು ಉದ್ರದ ಅರ್ಬಿ ಹಸಿ ಅಲ್ಲೂ ಆರಕ್ಕಿನ್ರಿ. ಸಾಸ್ವಿ ಎಣ್ಣೆ ಸ್ವಲ್ಪ ಹಾಕಿದ್ರಿ. ಸಾಸ್ವಿ ಸ್ವಲ್ಪ ಈಗ ಒಗ್ಗರಣೆ ಹಾಕೊಂಡ್ ಎಲ್ಲಾನು ಶೇಂಗಾ ಬೀಜ
ಇಲ್ಲಿ ನೀರವು.
ಬೆಳ್ಳುಳ್ಳಿ
ಅದಕ್ಕೆ ಹೇಳ್ತೀನಿ ಹೇಳ್ತಾರೆ
ಈರುಳ್ಳಿ ಟೊಮೆಟೊ ಹಾಕೊಂಡಿರ್ತೀನಿ. ಒಣಗಿದ್ದ
ಹೊರಗೆ ಬಿಟ್ಟು ಬಾಯ್ತು ಮತ್ತೆ ಮೈಸೂರು ಮಕ್ಕಳು ನೀ
ಇದು.
ಮಮ್ಮಿ ನೀ ಲಗ್ನ ಜಲ್ದಿ ಮಾಡತ್ತ.
ಚಲೋ ಚುಡಾಮಣಿ ಸಾವಿತ್ರಿ ಹತ್ತಿರ ಇದು ಲಗ್ನ.
ಇಲ್ಲ ಉಣ್ಲಕತ್ತೀನಿ, ಲಗ್ನ ಮಾಡ್ತೀನಿ. ಯಾಕ?
ಲಗ್ನ ಮಾಡ್ಕೊತಿಲ್ಲ,
ಆರ್ತಿ ಮಾಡ್ತಾರ.
ಲಗ್ನ ಮಾಡ್ಕೊಳ,
ಮಾಡ್ಕ ಸಾಲಿ ಕಲ್ಸೋರಾಗೇನದ ಬುಡುಕಿ
ಆ ಸಾವಿರತಿಗೆ ಕಲಸ್ ಸಾಲಿನಿ.
ಲಗ್ನ ಮಾಡ್ಕೊತಿಲ್ಲ, ಮಾಡ್ಕೊಳಲ್ಲ.
ಆಕಿನೇ ಕಲ್ಸವ ನಿಂಗೆ.
ಇಲ್ಲ, ಅವನೇ ಕಲಸ್.
ರಾಶಿ ಮಗ ಅವ್ರು ಬಂದ್ರೆ ಇಂಡಿಯಾದಾಗ.
ಒಂದಿನ
ಅವ್ರ ಹೆಸರು
ನಿಮಿಷ ಅದೇ
ಆದರ್ಶ ಬಂದಿರಿ, ಇವತ್ತು ಬಂದಿರ.
ಕೇಳ್ತಾನ. ಗೋಧಿ ಕೇಳಬೇಕಿಲ್ಲ,
ಗೋಧಿ ರೀ ಆಗಲೇ ಬಲ್ಲಿ ಅವನ ಬಲ್ಲಿ ನೋಡ್ರಿ, ಈಗ
ಕೇಳ.
ಆ ಅಣ್ಣವ್ರು ಆವತ್ ಬಂದಾರ ಕೊಟ್ಟಾರ ನೋಡ್ರಿ.
ಬಂದಿರಲ್ಲ ಅವನ ಬಲ್ಲಿ ಇದ್ದವ್ರಿ.
ಅಯ್ಯಯ್ಯೋ, ಜರ್ರಾಗೆ ತಪ್ಪಿಸ್ಕೊಂಡ್
ಜರದಾಗೆ ತರ್ಸ ನನಗ ನೆನಪು ಬರ್ತಿದ್ದಿಲ್ಲ ರೀ ಅಂದಿರಿ.
ಕೇಳತ್ತಿಲ್ಲ.
ಈಗ ಸಂಕಟ ಅವ ಅದು
ಫೋನ್ ಹಚ್ಚಿ ಕೇಳ್ತೀನಿ ತೋರ. ಯಾಕ ಫೋನ್ ಹಚ್ಚಿ ಕೇಳ್ತೇತು.
ಹಾ, ಅದೇ ಎಲ್ಲ ಕೇಳಬೇಡ ಬಿಡು.
ಹ್ಞೂ, ಅದು ಅವನ್ ಅವನೇ ಸಂಕಟ ಬಂದವನ ಬಲಿ ಅಯ್ಯೋ. ಅವನ ಬಳಿ ಇದ್ರ ಬಿಡ್ತಾರೆ, ಮತ್ತೊಬ್ಬರ ಬಳಿ ಮನ ರಾಶಿ ಗೋಧಿ ರಾಶಿ ಅವನ ಬಳಿ ಅಂದ್ರೆ ಕೇಳಿ ಗೊತ್ತಾಗ್ತದೆ. ಸರಿ. ಚೂ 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 ಅಡಿ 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 ಅಡಿ.
ಯಾಕೆ ಯಾಕೆ ಸಮೃದ್ಧಿ?
Hello mummy, hi hi hi
ಯಾಕಮ್ಮ? hi hi. ನಗ್ತಾಳ.
hi. ಆಕಿ ಸರ್ಪಂಚ್ ಹಾಯ್ ಹಾಯ್
ಏಯ್,
ಹಾಯ್ ಹಾಯ್.
ನೀವು ಆ ಸಾವಿತ್ರತಿ ಮನೆಗೆ ಹೋಗು, ಎಲ್ಲ ಇರ್ತಕಿನ ಮನ್ಯಾಗ ತಿಲ್ಲಕ.
ಐಟಮ್ ಐಟಮ್ ಚಲೋ ಚಲೋ ಇರ್ತಾವ, ಹೋಗು.
ಹ್ಮ್
ಹ್ಞೂ,
ಐಟಮ್ಗಳು.
ಬೂಂದ್ಯಾ, ಖಾರ, ಜಿಲೇಬಿ, ಪೇಡ ಎಲ್ಲ ಇರ್ತದ ನೋಡು.
ಗೋಧಿ, ಖಾರ, ಮಿಠಾಯಿ, ಹ್ಞೂ, ಬಾಲುಷ್ಯ.
ಏನ್ ಎರಡು ದಿನ ಏನ್ ಮಿಠಾಯಿ ಸಿಗ್ತೈತೆ?
ಸಿಕ್ಕಾಗೆ ಎರಡು ದಿನ, ಸಿಕ್ಕಾಗೆ ಎರಡು ದಿನ.
ಜಿಲೇಬಿ.
ಹ್ಞೂ, ಆಯ್ತೇನ್ರಿ ಎಂಗೇಜ್ಮೆಂಟ್ ಏನ್ರಿ?
ಆಯ್ತು, ಮಾಲಕ್ತಿ ಮೊನ್ನೆ ಬೆಸ್ತರ ದಿನ ಆಯ್ತು.
ಹಾಂ ಹಾಂ.
ಈ ಕಡೆ ಬರ್ಲತ್ತ ನನ್ನ ಕಡೆ ಹೋಗ್ತಿ.
ಮೋದಿ ಹೊಂಟದ್ರಿ ಗಾಡಿ. ಇವ hi hi mummy, hi hi.
ಖಾರ ಸ್ವಲ್ಪ ಹಚ್ಚವ ಚುಕ್ಕೊಳ್ತೀನಿ.
ಆ ಹಾಂ,
ಖಾರ ಹಚ್ಚಿಲಿ.
ಆಕೆ ಸಮೃದ್ಧಿ ಕೊಡು ಮೊದಲು.
ಆಕಿ ಕಡೆ ಬಾಣಿಗಿ ಗೋಣಿಗೆ ಏವ ಆಯ್
ಒಟ್ಟು ಹಾಗೆ ಈ ಕಡೆ ಬರ್ತದ ನನ್ಗ.
ಒಯ್ದು ಆ ಕಡೆ ಹೊಲತ್ತು ನೀನು ಕಣ್ಣು ತೆರೆದಲ್ದು.
ಅದು ತೆಗಿಯೋದು ಪಟ್ಟ ಅಂತದ. ಏನ್ ಹತ್ತದ ಒಟ್ಟು ಹಗಿನೇ ಬರ್ಲತ್ತದ.
ಇದು ಹೇಳ್ತೀನಿ ನಾನು. ಅಲ್ಲೇ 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 ಚಲೋ ತಿಂತೇನು ಚಲೋ ತಿಂತೀನಿ.
ಏಯ್
ಕಡೆ ಆ ಕಡೆ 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 ಹಾಗೆ ಹೊಂಟಾನ ಹೋಗು.
ನಮ್ಮ ಸಣ್ಣ ಕರ್ಕೊಂಡು ಹೋಗಿ ಸಾವಿತ್ರಿ ನೀ.
ಏನವ್ವ, ನನಗೆ ಹಿಡಿಯೋರು ಸಾಕಾಗ್ತದ. ಯಾವ ಚಂದ ಸಮ್ಯಾಗ ಕುಂದಿರ್ತಾನ ಕೂತಲ್ಲಿ.
ಆ
ಇಲ್ಲ ಸಾವಿತ್ರಿ, ಇಲ್ಲ ನಾ ಕರ್ಕೊ ಹೋಗ್ತೀನಿ, ಬಿಡ್ತಾನ ಅಂತ ಕೇಳಿ.
ಒಂದಿನ ಕರ್ಕೊಂಡು ಹೋಗಿ ನೋಡ್ರಿ ನೋಡು.
ಹ್ಯಾಂಗಾರ ಬಿಡ್ತೈತೆ ಬಿಡ್ ಬಿಡ್ತಾನ ಕೇಳು.
ಆ ಬಿಡಲ್ಲ, ಯಾರು ಬಿಡಲ್ಲ.
ಹಾಂ, ಅರ್ಧ ಗಂಟೆನೇ ಬಿಡೋನು.
ಮಾತು ಹೇಳಕತ್ತೀನಿ ನಾ, ಬಿಡಲ್ಲ ಯಾರು.
ಹ್ಞೂ, ಒಂದ್ ಜರ ಕಡೆಗಟ್ ಕಾಣ ಒಂದ್ ಸೌಂಡ್ ಹೊಡ್ಕೊತಾವ.
ನನಗೆ ಹಂಗೆ ನನಗೆ ಹೊಡ್ಕೋತಾರ, ನಾನೇ ಹಂಗೆ ಹೊಡ್ಕೋತೀನಿ.
ಸಾವಿತ್ರಕ್ಕ ಮನ್ ನಮ್ ಚೆನ್ನಾಗ್ ನೋಡ್ಬೇಕಿತ್ ನೀ ಊರಿಗೆ ಹೋದಾಗ.
ಯಾಕ?
ಏನ್ ನಾವ್ ಸಣ್ಣ ಊರಿಗೆ ಹೋಗಿವಲ್ಲ, ಏನ್ ಮಾಡ ಗೊತ್ತು, ನಾ ಫೋನ ಇಟ್ಟಿನಲ್ಲಿ ಅಲ್ಮರಾಗ.
ಹ್ಮ್ ಹ್ಮ್
ಆಕಿ ತೊಗೊಂಡ್ ಏನ್ ಮಾಡ್ಯಾಳ ನೋಡೋಟ್ ನೋಡ್ಯಾಳ, ಮಂಚ ಬುಡಕ್ ಕೂತ್ ನೋಡ್ಯಾಳ ಇಸ್ಕೋತಾರ
ಹ್ಮ್
ನೋಡತ್ತಾನ ನೋಡ ನೋಡಿ ಫೋನ್ ಇಸ್ಕೊಳಂತ ಈ ಮನ್ಸ ಬಿಡ್ಸರಿ ಅದ್ರ ಬಟ್ಟಿ ಗಂಟಿಟ್ಟದ
ಅಂತೇಳಿ ಮಂಚ ಬುಡಕ್ ಕೂತ್ ನೋಡ್ಯಾಳ. ನಾವ್ ಎಲ್ಲೊಟ್ಟು ಹುಡ್ಕ್ಯಾಳತ್ತೀವಿ, ನಮ್ ತಮ್ಮರು ನಾವೆಲ್ಲರೂ ಮನಿ ಎಲ್ಲ ಹುಡ್ಕ್ಯಾಳಕತ್ತೀವಿ.
ದಿಕ್ಕೆಲ್ಲ ಹುಡ್ಕ್ಯಾಳತ್ತ.
ಅದೇ ಭಯ ಕೂತಾಳ.
ಆಕಿ ಹುಡ್ಕಿ ಕುಂತಾಳ ಓನೆ ಆಗಲ್ಲ.
ಓದಲ್ಲ ಅಲ್ಲಿ ಹೋಗಲ್ಲಕಿ
ಎದುರುಗಡೆ ನಮ್ ತಮ್ಮ ನೋಡ್ಲಕತ್ತಾನೆ, ಅಕ್ಕ ಇಲ್ಲೇ ಹೇಳ್ರ ಗಾಬ್ರಿ ಮಾಡ್ಕೋತ ಇಲ್ಲೇ ಕೂತೋಡಕ್ಕೆ ಅಂತ ಹೇಳ್ತಾನ.
ಯಾಕಡೆ ಅದ ದಿಕ್ಕಿ ಎದುರು ನೋಡ್ಕೊಂಡ್ಬಿಟ್ಟ. ಹ್ಞೂ, ಅಲ್ಲಿ ಮನ್ಸ ಬಿಡ್ಕೊ ಸೌಂಡ್ ಇಡಲ್ಲಕಿ
ಫೋನಿನ ಸೌಂಡು ಒಂದಿನ ಸೌಂಡ್ ಕಮ್ಮಿ ಇಟ್ಟಾಳೇನು?
ಓ ಸೌಂಡ್ ಇಟ್ಟಿಲ್ಲಕಿ ಹೊಟ್ಟೆ.
ನೋಡ್ತಾಳ, ಸೌಂಡ್ ಇಡಲ್ಲ, ಬರೀ ನೋಡೋದೇ ನೋಡ್ತಾಳಕಿ.
ಅದು ಮಂಚ ಬುಡಕ್ ಬಿ ನೋಡ್ತಿದ್ದೇವೆ, ಎಲ್ಲ ಕಡೆ ನೋಡಿವಿ. ಆ ಮಂಚ ಬುಡಕ್ ಏನ್ ಮಾಡಿವಿ, ಬಟ್ಟೆ ಯಾರಿ ಗಂಟು ಹೊತ್ತು ಬಿಟ್ಟಿವಿ.
ಹ್ಮ್ ಹ್ಮ್
ಆಯರ್ ಗಂಟೆ ಬುಡಕ್ ಮಾರಿ ಹೋಗ್ತೇನೆ.
ಆ ಬಟ್ಟೆ ಗಂಟೆ ಕಾಣ್ಲಕತ್ತದ ನಮಗ.
ಈಗ ದಂಗಸ್ತಿದ್ರು ಇಲ್ಲ ಹೆಣ್ಮಕ್ಳಿಗೆ
ಒಟ್ಟು ದಿಕ್ಕೆಲ್ಲ ಹುಡ್ಕ್ಯಾರಂತ ಎಲ್ಲಿ ಇಲ್ಲ ಅಂತ.
ಹ್ಮ್
ಮತ್ತ ಅವನೇ ನಮ್ಮ ತಾ ಮಗ ನೋಡಿ ಈಸಿಂದ ಇಲ್ಲೇ ಕುಂತಾಕ ಎಷ್ಟು ದೇವ್ರ.
ಏ ಸಮು ಸಾವಿತ್ರತಿ ಬಿಲಕಂತ ಕುಂದ್ರು ಬಂದ್ ನಿಂತ ನೋಡಿ ಇಲ್ಲಿಗ.
ಬೈಬೇಕು ಮಾಮ.
ಬರ್ಲಾಕ ಮಾಮ ಏನ್ ಬೈತಾನ.
ಮಾಮ ಬಂದ್ರ
ಆ ಕಡೆ ಬಾ, ಇದ್ದರ ಕಡೆ ಬಾ.
ಹೌದು ಸಮ್ ಮಾಮ ಬೈತಾನ.
ಮಾರಿ ಮನ ಇಟ್ಟಿಟ್ಟು ಆಗಿರೈತಿ.
ಹಿಟ್ಟು ಹಿಟ್ಟ ಹಿಟ್ಟು ಆರಿಲ್ರಿ, ಗಾಳಿ ಬಿಟ್ಟಿತ್ತಂದ್ರ ಆತಿತ್ ನೋಡಿ ಹಿಟ್ಟು ದಬಾಶ್.
ಇಟ್ಟಾಗ ನಾ ಎಲ್ಲಿ ನಿಂತಿಲ್ಲ. ಇಲ್ಲ, ಮಾರಿ
ಗಾಳಿ ಬಡಿತ.
ಹಾ
ಇಟ್ಬಿಟ್ಟೈತೆ.
ಆ ಕಡೆ ಹಾಳು.
ಏ ಸರಿಗ ನಿನಗ ಎಲ್ಲಾರು ಕೂಡ ಅಷ್ಟೇ ಮಾಡ್ಕೊತಾರ.
ಏ ಈ ಕಡೆ ಬರೋ,
ಹಾ
ಅಷ್ಟೇ ಮಾಡ್ಕೊತಾರ.
ರೊಟ್ಟಿ ಚಂದ ಮಾಡ್ರಿ ತೋರಿ. ಸಮು ಆ ಸಾವಿತ್ರತಿ ಕೂಡ ರೊಟ್ಟಿ ರೇ ಮಾಡಂತ ಮಾಡು. ಹಾ ಹೊಲ ಅವ್ರ ಮನಿಗೆ ಹೋತೇನೆ ಇವತ್ತ
ಆ ಅತ್ತಿ ಮಾಡ್ಕೊತಾನ.
ಏನ್ ಮಾಡ್ಕೊಂತ.
ಮಾಡ್ಕೋತಿ ಸಮು? ಏನ್ ಆಕಿನ ಮಗಳಿಗೆ ಮಾಡ್ಕೋತಿ?
ಸರಿ.
ಹಾ
ಏ ಬಿಸಿ ಸರಿ ಇತ್ತ ತಗೋರಿ.
ಏ ತಂಗಿ ತಂಗಿ
ಸಾಮು
ಅಲ್ಲಿ ಬೇಡ. ಆ ಧರ್ಮನ ಹೋಟೆಲ್ ಎಷ್ಟು ಮಂದಿ ಆಟ ನೋಡಿ ಏನು ಅಲ್ಲ.
ಇದ್ದೇ ಹಿಡ್ಕ ಹಿಡ್ದಾರ ಇದ್ದೇ ಜರ
ತಾರಿ ಕೊಡ್ತೆ.
ಹಂಗ.
ಹೇಗೆ ಇವ ಬಿತ್ತಂದ್ರ ತಳಗ ಬಿಸಿಲು ಬರ್ಲಕತ್ ನಿಮಗ ಈಗ.
ಹ್ಮ್
ಈ ಇದು ಇವ್ರಿಗೆ ಮಕ್ಕಳ ಬಿಸಿಲು ಬರ್ತಾ ಇತ್ತು ಕಲ್ಮಿಂದ ಅದಾವ.
ಹ್ಮ್
ಬರ್ತದೆ ಈಗ
ನೀ ಬಿಸಿಲು ಬರ್ತಾನೆ ಕಡೆಗೆ ಹತ್ತೀರಿ.
ಹ್ಮ್
ಹ್ಮ್ ಇವ್ರ ಕಡೆಗೆ ಅವ್ರಿಗೆ ಬಿಸಿಲು ಹತ್ತದ ಜರ.
ಅವ್ರಿಗೆ ಮುಂಜಾನೆ ಬಿಸಿಲು ಬಾರ.
ಅದಕ್ಕ
ಹ್ಞೂ
ಇವ್ರು ಹೋಗೋ ಟೈಮಿಗೆ ಅಲ್ಲಿ ಗಾಳಿ ಧೂಳಿ ಗದರ್ಸೋದು ಎಲ್ಲ ಚಾಲೂನೇ ಇತ್ತು.
ಚಾಲು.
ಸಾಕ್ ತೆಗಿ
ಸಾಕ್ ತೆಗಿ
ತೆಗಿಯವ ಸಾಕು.
ತೆಗದಿ ನಡಿ. ಈಗ ರೊಟ್ಟಿ ಮಾಡಾಕ ಬಕ್ಕಳು ಫೇಮಸ್ ಅರ ನೋಡ್ರಿ ಅವ್ರು.
ಆ ಇದ್ದಂತ ತೆಗಿ, ಇದ್ದಂದು ಇದ್ದಂತ ತೆಗಿ, ಇದ್ದಂದು.
ಹೊಸ ಮಂದಿ ತೆಗ್ದಿನಿ ಈಗ. ಮೂರು ಮಂದಿ ರೊಟ್ಟಿ ಮಾಡ್ಲಾಕ ಮಕ್ಕಳು ಫೇಮಸ್ ಇದ್ದಿರಿ ನೀವು. ನೋಡ್ರಿ ಇವ ಮಸಾಲೆ ಎಲ್ಲ ಹುರ್ಕೋಬೇಕ್ರಿ. ಟೈಮ್ ಈಗ ಆರು ಗಂಟೆಗೆ ಅದ. ಈಗ ಕೊಬ್ಬರಿಗಳು ಕೊಯ್ಲಿಕತ್ತೀನಿ ನಾ. ಕೊಬ್ಬರಿ ಎಲ್ಲ ಕೊಯ್ದು ಮಸಾಲೆ ಎಲ್ಲ ಹುರಿದಿಟ್ನಂತಂದ್ರೆ ಅರ್ಧ ಕೆಲಸ ಆದಂಗೆ ಆಗ್ತದೆ ರೀ. ಅದಕ್ಕೀಗ ಇವು ಕೊಬ್ಬರಿ ಕೊಯ್ಲಿಕತ್ತೀನಿ ರೀ. ಯಾಕಂದ್ರೆ ಕೊಬ್ಬರಿ ಬಕ್ಕಳು ಅವ ರೀ, ಒಳ್ಳೆ ಹತ್ತು ಕಿಲೋ ಕೊಬ್ಬರಿ ಅವ ರೀ. ಅದಕ್ಕೆ ಇವಾಗ ಕೊಬ್ಬರಿ ನೋಡ್ರಿ ಕೊಯ್ಲಿಕತ್ತೀನಿ ನಾನು.
ಹ್ಞೂ ಹ್ಞೂ
ಇವು ಕೊಬ್ಬರಿ ಕೊಯ್ಕಿಸೆ ಮಿಕ್ಸರ್ಗೆ ಹಾಕಿಟ್ನಂತಂದ್ರೆ ಚಲೋ ಆತ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಲೈಟ್ ಬೇರೆ ಚಂದನ ಇದ್ರೆ ಹೆಂಗ್ರ. ವಾವ್ ಏ ಸಮ ಕುಡುವ ತಂಗಿ ಆಡ್ತಾಳ. ಹ್ಮ್ ಲೈಟ್ ಬೇರೆ ಟೈಮಿಗೆ ಇರಲ್ರಿ. ಊರಾಗಿದ್ರೆ ಲೈಟ್ ಯಾವಾಗ ಬೇಗ ಅವಾಗ ಲೈಟ್ ಇರ್ತಾವ, ಯಾವಾಗ್ಲೂ ಮಿಕ್ಸರ್ಗೆ ಹಾಕ್ಬೋದ್ರಿ. ಆದ್ರೆ ನಮ್ಮ ಮನ್ಯಾಗ ಲೈಟ್ ಯಾವಾಗ ಬರ್ತಾವ ಅವಾಗ ಮಿಕ್ಸರ್ಗೆ ಹಾಕ್ಬೇಕಲ್ರಿ.
ಫೋನ್.
ಅದಕ್ಕೆ ನಾವು ಮೊದ್ಲ ರೆಡಿ ಮಾಡಿ ಇಟ್ಕೋಬೇಕ್ರಿ ಇದೆಲ್ಲ. ಕೊಬ್ಬರಿ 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 ಕೊಯ್ದ ಹೈರಾಣದವ.
ಹ್ಞೂ
ಓಟು ಮಾಡೋದು ಕೊಬ್ಬರಿ ಕೊಯ್ದ. ಇವಾಗ ಕೊಬ್ಬರಿ ಎಷ್ಟು ಇಸು ಕೊಯ್ ಅಂತಾನೆ ಮತ್ತೆ ಕೇಳಿಲ್ಲ.
ಮತ್ತು ಅದೇ ಅಲ್ಲಕತ್ತೀನಿ ನೀ ಕೇಳಿಲ್ಲ. ಕೊಬ್ಬರಿ ಕಾವ ಅಂತಂದು
ಈಸ್ ತಂದಾರ ಅಂದ್ರೆ ಇಸು ಹಾಕ್ತಾರೆ ಅವ್ರು.
ಸುಮ್ಮನೆ ಸುಮ್ಮನೆ ತೆಗ್ದಿಡು ಇಡಂಗೆ
ಹ್ಞೂ
ಈ ಇಡಂಗೆ ಇಡು.
ಮೆತ್ತಗ ನೋಡಿ ಕೊಬ್ಬರಿಗಳು ಚಂದವ.
ಹ್ಞೂ ಚಲೋ ಕೊಬ್ಬರಿ ಅವ ಚಂದ.
ಹ್ಞೂ ಒಂದೊಂದು ಕೊಯ್ಯಲೇ ಕೊಯ್ದ್ರು.
ಹ್ಞೂ ಹ್ಞೂ ಇವು ಬುಟ್ಟಿ ಎಲ್ಲ ಕಾಣ್ತದೆ. ಈ ಕಡೆ ಚೀಲದಾಗಿನ ಕೊಬ್ಬರಿ ಕಾಣತ್ತೆ.
ಹ್ಮ್ ಹ್ಮ್ ಏನ್ ಮಕ್ಕಿದ್ ಬರ್ರಿ ಅಮ್ಮ ಸಮೃದ್ಧಿ. ಕಸ್ಕಸ್ನೇ ಮೊದ್ಲು ಉರ್ಲಿ ಅಂತೀನಿ ಹನ್ಸ್ ತಣ್ಣಗಿದ್ದಾಗಾದ್ರೆ ಚಂದ ಸುಡ್ತಾವ.
ಹ್ಞೂ
ಬಿಸಿ ಅಂದ್ರೆ ಒಮ್ಮೆ ಚಟ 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 ಅಂತ ಹಾರ್ತಾವ.
ಹ್ಞೂ
ಕಸ್ ಕಸಿ ರೀ, ಕಸ್ ಕಸಿ ಉರಿತಿ ನೋಡ್ರಿ ಮೊದ್ಲು.
ಕತ್ತಲೆ ಆಗಿದೆ.
ಹಾ,
ಕತ್ತಲೆ
ಯಾಕಮ್ಮ ಸಮೃದ್ಧಿ? ಹ್ಮ್
ಏನು ಬಾಯ್ ಅದಕ್ಕೆ ಮುಂದಕ್ಕೆ ಹೋಗ ಹಾಕಿಲ್ಲ.
ಇಷ್ಟು ಮಸಾಲೆ ಹುರಿತೀನಿ ರೀ. ರಾತ್ರಿ ಏನಿಲ್ಲ ಅಂದ್ರೆ ಏಳು ಗಂಟೆ ಆಗ್ತದ್ರಿ. ಈಗ ನನ್ನ ಟೈಮ್ ಆರೂವರೆ ಮ್ಯಾಲೆ ಆಗ್ಯದ್ರಿ. ಏಳು ಅಂದ್ರ ಏನಿಲ್ಲ ಅಂದ್ರೆ ಒಂದ್ ಗಂಟೆ ಬೇಕ್ರಿ ಎಲ್ಲ ಮಸಾಲೆ ಹುರ್ಕೋಬೇಕಂದ್ರ. ಇವೆಲ್ಲ ಹುರಿಯೋದ್ ಜಲ್ದಿ ಆಗ್ಬೋದ್ರಿ. ಅದ ಆ ಕೊಬ್ಬರಿ ಹುರಿಯೋದ ಭಾಳ ಲೇಟ್ ಆಗ್ತದ್ರಿ. ಯಾಕಂದ್ರ ಕೊಬ್ಬರಿ ಭಾಳ ಲೇಟ್ ಹಿಡಿತದ್ರಿ, ಕೊಬ್ಬರಿ ಜಲ್ದಿ ಸುಡಲ್ಲ. ಅದ್ರಾಗ ಇವ ಮಸಾಲೆ ಬಿ ಜಲ್ದಿ ಸುಡಲ್ರಿ. ಇವೆಲ್ಲ ಬೆಳ್ಳುಳ್ಳಿ ಒಂದ ನೆನೆ ಹಾಕ್ತೀನಿ ನೀರ್ನ್ಯಾಗ. ಬೆಳ್ಳುಳ್ಳಿ ನೆನೆ ಹಾಕಲ್ರಿ, ಬರೀ ಅಲ್ಲ ನೆನೆ ಹಾಕ್ತೀನಿ ನೀರಾಗ. ಯಾಕಂದ್ರ ಅದ್ರದ್ದು ಮಣ್ಣು ಹತ್ತಿರ್ತದಲ್ರಿ, ಅದೆಲ್ಲ ಬಿಡ್ತದ ಮಣ್ಣೆಲ್ಲ. ಚಿಮ್ಟಿ ಏ ಚಲೋ ಜರ ಚಿಮ್ಟಿ ಕೊಡ್ಬರವ.
ಓ ಈಗ ಹೋಗ್ತಾರೆ.
ಹಾ
ಏ ಚೆನ್ನಮ್ಮ, ಏ ಚೆನ್ನಮ್ಮ, ಚೆನ್ನಮ್ಮ ಮಾತಾಡಲ್ಲ.
ಜರ ಚಿಮ್ಟಿಗೆ ಕೊಡ್ಬಾರ ಚಿನ್ನಮ್ಮ. ಆಕೆ ಕಡೆ ಹೋಗ ಕಸ್ಕಸಿ ಸುಡ ಸುಡ ತಡನೇ ಆಗಲ್ಲ ನೋಡ್ ಜರ.
ಆ ಕಾಟನ ಅರ್ಬಿ ಕೊಡು.
ಏ ಸಮೃದ್ಧಿ ಯಾಕಡೆ ನಡಿ. ಯಾಕಮ್ಮ ಬಂದ್ರಿ? ನನ್ ಸೊಕಾತಿ ಬಂದದಲ್ಲ ಇಲ್ಲಿ. ಬೀಳ್ತಮ್ಮ ಆ ಕಡೆ ನಡಿ, ಅಲ್ಲಿ ಕುಂದ್ರು ಸುಮ್ಮ ತಗೋ. ಇಲ್ಲಿ ಒಂದೊಂದು ಮಸಾಲೆ ಬೀಸ್ತಾ ನಾ ಹುರಿತೀನವ ಸಮೃದ್ಧಿ.
ಆ ಬುಟ್ಟ ಗಿಟ್ಟ ಕೈ ಇಡಂಗಿಲ್ಲ.
ಇಲ್ಲ ಸುಡೋದ್ರದಾಗ ಅಂದೇನ್
ಮತ್ತೆ ಸುಡ.
ಆ ಕಡೆ ಗೋಡಿ ಮ್ಯಾಗ ಗೋಡಿ ಮ್ಯಾಗ ಇಡ್ತೀನಿ ಒಂದೊಂದು ಹುರಿದು.
ಆ ಡಬ್ಬಿ ಲೇಟ್ ಹಾಕಿಡು ಇವು ದಾರ ಮೇಲೆ.
ಹ್ಮ್ ಹ್ಮ್ ಏ ಈಗ ನೋಡ್ರಿ ಮಸಾಲೆ ಎಲ್ಲ ಹುರ್ದು ತೊಗೊಂಡೇನ್ರಿ. ರಾತ್ರಿ ಒಂಬತ್ತು ಗಂಟೆಗೆ ಇದ್ರಿ ಟೈಮ. ಮಧ್ಯಾಹ್ನದಾಗ ಲೈಟ್ ಬರಾಬರಿ ಬಂದಿರ್ಲಿಲ್ಲ ರೀ, ಅದಕ್ಕೆ ಈಗ ಲೈಟ್ ಬಂದವ್ರಿ ಇವತ್ತು. ಒಂದು ಗಂಟೆ ಇರ್ತಾವ್ರಿ, ಒಂಬತ್ತು ಗಂಟೆಲಿಂದ ಹತ್ತು ಗಂಟೆ ತನಕ ಇರ್ತಾವ್ರಿ. ಅದಕ್ಕೆ ಈಗ ಇವೆಲ್ಲ ಮಸಾಲೆ ಹುರಿದಿಟ್ಟಿನ್ರಿ. ಈಗ ಇವೆಲ್ಲ ಮಸಾಲೆ ಮಿಕ್ಸರ್ಗೆ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿ ಇವೆಲ್ಲಷ್ಟು ಕರ್ಬೂಜ ಬೀಜ, ಸಾಜಿರ್ಗಿ, ಮತ್ತು ಇವೇನಂತಾರೆ ಕಸ್ಕಸಿ, ಲವಂಗ, ಮೆಣಸು, ಇಲೈಚಿ, ಗೋಡಂಬಿ ಇವೆಲ್ಲ ಹುರಿದ್ಬಿಟ್ಟು ತೊಗೊಂಡೇನ್ರಿ. ಇವಂತ್ರ ಬಿಳಿ ಎಳ್ರಿ, ಮತ್ತು ಇದು ಪುಟ್ಟ ಮಸಾಲೆ ರೀ ಇದು. ಈ ರೀತಿ ಕಪ್ಪಗಾಗತಕ ಹುರಿತೇವ್ರಿ ನಾವು. ಮತ್ತು ಚಕ್ಕಿ ಬೀರಿ, ಚಕ್ಕಿ ಅಂತ್ರ ಅವ್ವ ಒಂದು ಸ್ವಲ್ಪ ಕಲಗಲ್ನ್ಯಾಗ ಕುಟ್ಲಕತ್ತಾಳ್ರಿ, ಯಾಕಂದ್ರೆ ಭಾಳ ಇದು ಆಗ್ತದಲ್ರಿ ಅದು, ಮಿಚರ್ಕ್ ನಡೆಯಲ್ಲ ಅಂಥೇಳಿ ಒಂದು ಸ್ವಲ್ಪ ಕಲಗಲ್ನ್ಯಾಗ ಕುಟ್ಟಿ ಕೊಡ್ತಾನೆ ಅಂತ ತೊಗೊಂಡಾಳ್ರಿ ಅವ್ವ. ಇವು ನೋಡ್ರಿ ಚಕ್ಕಿ ಬಿ ಹಿಂಗೆ ಹುರಿದಿಟ್ಟಿನ್ರಿ. ಇವು ಚಕ್ಕಿನೂ ಹಿಂಗೆ ನಮ್ಮನ್ ಹುರ್ದೀನಿ ರೀ. ನೋಡ್ರಿ ಎಲ್ಲಷ್ಟು ಮಸಾಲೆಗಳು ಹುರಿಯೋದಂತ್ರ ಆಗ್ಯದ ನೋಡ್ರಿ. ಈಗ ಇವಿಸ್ಸು ಈಗ ಮಿಕ್ಸರ್ಗೆ ಹಾಕಿ ತೊಗೋತೀನಿ ರೀ ಇವೆಲ್ಲ ಮಸಾಲೆನೂ.